ನಾವು ಸ್ವಾತಂತ್ರ್ಯ ದಿನಾಚರಣೆಯ ಬಗ್ಗೆ, ಸ್ವಾತಂತ್ರ್ಯ ದಿನಗಳ ಬಗ್ಗೆ ನಾವು ಏನನ್ನು ತಿಳ್ಕೊಂಡಿರ್ತೀವಿ? ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತೇವೆ. ಯಾವ ರೀತಿಯಲ್ಲಿ ಅದನ್ನು ಆಚರಿಸ್ತೇವೆ, ಯಾಕಾಗಿ ಆಚರಿಸುತ್ತೇವೆ ಎಂಬುದನ್ನು ನಾವು ತಿಳ್ಕೋಬೇಕು. ಆದರೆ ನಮ್ಮಲ್ಲಿ ಈಗ ಹಲವು ರೀತಿಯ ಅಪಪ್ರಚಾರಗಳು ನಡೀತಿರುವಂತಹ ಸಮಯ. ಅಂದರೆ ಅಪಪ್ರಚಾರಗಳು ಅಂದರೆ ನಮ್ಮ ದೇಶ ಹಿಂದೆ ಹೇಗಿತ್ತು, ಹಿಂದೆ ಬ್ರಿಟಿಷರ ಕಾಲದಲ್ಲಿ ಹೇಗಿತ್ತು, ಅದು ಈಗ ಯಾವ ರೀತಿ ಬದಲಾಗಿದೆ, ಮೊದಲ ಪ್ರಧಾನಿ ಯಾರು, ಅದಕ್ಕಿಂತ ಮೊದಲು ಭಾರತ ಇಬ್ಬಾಗ ಆಗಲು ಕಾರಣಗಳೇನು ಮುಂತಾದ ವಿಚಾರಗಳನ್ನು ತಿಳ್ಕೊಂಡಿರಬೇಕು. ನಮ್ಮ ಅಖಂಡ ಭಾರತ ಆಫ್ಘಾನಿಸ್ತಾನದವರೆಗೂ ಇತ್ತು. ಆದರೆ ಈಗ ಆಫ್ಘಾನಿಸ್ತಾನ, ಪಾಕಿಸ್ತಾನ, ಬಾಂಗ್ಲಾದೇಶ ಇದೆಲ್ಲವೂ ನಮ್ಮ ದೇಶಕ್ಕೆ ಸೇರಿಕೊಂಡಿದ್ದಂತಹ ಭೂಭಾಗಗಳೇ ಆಗಿದ್ದವು. ಆದರೆ ನಮಗೆ ಸ್ವಾತಂತ್ರ್ಯ ಬಂದ ಮೇಲೆ ಆಫ್ಘಾನಿಸ್ತಾನ ಮೊದಲೇ ಹೋಗಿತ್ತು, ಪಾಕಿಸ್ತಾನ ನಮ್ಮಿಂದ ಬೇರ್ಪಟ್ಟಿತು, ಆಮೇಲೆ ಬಾಂಗ್ಲಾದೇಶನೂ ಬೇರ್ಪಟ್ಟವು. ಹೀಗೆ ಇಷ್ಟು ದೇಶಗಳು ಬೇರ್ಪಡಲು ಹಲವು ಕಾರಣಗಳಿವೆ. ಆ ಕಾರಣಗಳನ್ನು ಕೆಲವೇ ಕೆಲವು ವ್ಯಕ್ತಿಗಳ ಮೇಲೆ ಹೊರಿಸುತ್ತಿರುವಂತಹ ಇಂದಿನ ರಾಜಕಾರಣಿಗಳು, ಇಂದಿನ ಅಧಿಕಾರದಲ್ಲಿರುವ ರಾಜಕಾರಣಿಗಳು ಹೇಳುವುದನ್ನು ಕೇಳಿದಾಗ ನಮಗೆ ಇತಿಹಾಸ ನಂಬಬೇಕು ಅಥವಾ ಇವರ ಮಾತು ನಂಬಬೇಕು ಎಂಬ ಸಂಶಯ ಬರುತ್ತೆ. ಯಾಕೆ ಹೀಗಾಯಿತು, ಯಾಕೆ ಹೀಗೆ ಆಗುತ್ತದೆ, ಇದನ್ನು ನಾವು ತಿಳ್ಕೊಬೇಕು. ಅಂದರೆ ನಮ್ಮ ಇತಿಹಾಸವನ್ನು ನಾವು ಸರಿಯಾದ ರೀತಿಯಲ್ಲಿ ಓದಿ ತಿಳಿದುಕೊಂಡಾಗ ಮಾತ್ರ ನಮಗೆ ಇಂಥ ವಿಚಾರಗಳು ತಿಳಿಯುತ್ತದೆ. ಅದು ಬಿಟ್ಟು ಯಾರೋ ಒಬ್ಬರು ತಮ್ಮ ಮೂಗಿನ ನೇರಕ್ಕೆ ನೆಹರು ಅವರೇ ಇದಕ್ಕೆಲ್ಲ ಕಾರಣ, ಗಾಂಧೀಜಿಯವರೇ ಕಾರಣ, ಮೌಲಾನಾ ಆಜಾದ್ ಅವರೇ ಕಾರಣ ಮುಂತಾದ ವಿಚಾರಗಳನ್ನು ನಾವು ಕೇಳ್ತಾ ಇದ್ದೇವೆ. ಇದು ಸರಿಯಾದ ಕಾರಣನ ಅಥವಾ ಅಲ್ವಾ ಎಂಬುದರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿದೆ. ಅಂತಹ ಒಂದು ಸಮಯದಲ್ಲಿದ್ದೇವೆ ನಾವು. ಯಾಕಂದರೆ ಯಾವುದೋ ಒಬ್ಬ ವ್ಯಕ್ತಿಯ ಮೇಲೆ ಇಂತಹ ಆರೋಪಗಳನ್ನು ಮಾಡುವುದಾಗಲಿ, ನಮ್ಮ ಸ್ವಾತಂತ್ರ್ಯ ನಮಗೆ ಸಿಕ್ಕಿದಂತಹ ಮಹತ್ವವನ್ನೇ ಕಳೆದುಕೊಳ್ಳುವಂತಹ ರೀತಿಯಲ್ಲಿ ಮಾತಾಡ್ತಿದ್ದಾರಲ್ಲ, ಅಂತಹ ಜನಗಳ ಬಗ್ಗೆ ನಾವು ಎಚ್ಚರವಾಗಿರಬೇಕು. ಆ ವಿಷಯಗಳನ್ನು ಮಾತಾಡೋಣ. ಅದಕ್ಕಿಂತ ಮೊದಲು
ಲೋಕ ಸುತ್ತಿ ಬರೋಣ, ದೇಶ ಸುತ್ತೋಣ, ಕೋಶ ಓದೋಣ, ಮನಸ್ಸಿನೊಳಗೆ ನುಗ್ಗಿ ನೋಡೋಣ, ಅದುವೇ ದಾರಿ Maniyat Times ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇಂದು ನಾನು ಸ್ವಲ್ಪ ವ್ಯತ್ಯಾಸವಾದಂತಹ, ಸ್ವಲ್ಪ ಬದಲಾದಂತಹ, ನಮ್ಮ ಚಾನಲಲ್ಲಿ ಬರದೇ ಇರುವಂತಹ ವಿಚಾರವನ್ನು ಮಾತಾಡ್ತಿದ್ದೇನೆ. ಯಾಕಂದರೆ ನಾಳೆ ನಮ್ಮ ಸ್ವಾತಂತ್ರ್ಯ ದಿನಾಚರಣೆ, ಸ್ವಾತಂತ್ರ್ಯ ದಿನಾಚರಣೆಯ ಬಗ್ಗೆ ಒಂದೆರಡು ಮಾತುಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಬೇಕಂತಿದ್ದೇನೆ. ಅಂದರೆ ನಮ್ಮ ಸ್ವಾತಂತ್ರ್ಯ ಹೇಗಾಯಿತು, ನಮ್ಮ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಎಲ್ಲರಿಗೂ ಗೊತ್ತಿರೋ ವಿಚಾರವೇ. ಆದರೆ ಹೊಸ ತಲೆಮಾರಿಗೆ ಹಿಂದೆ ಏನು ನಡೆಯಿತು, ಏನಾಗಿದೆ ಎಂಬುದು ಸರಿಯಾದ ತಿಳುವಳಿಕೆ ಇರುವುದಿಲ್ಲ. ಅದೇ ರೀತಿ ಕೆಲವು ಜನಗಳು ತಮ್ಮ ಮೂಗಿನ ನೆರಕ್ಕೆ ಕೆಲವು ಜನರ ಮೇಲೆ ಆರೋಪವನ್ನು ಹೊರಿಸುವುದನ್ನು ನಾವು ನೋಡಬಹುದು. ಸ್ವಾತಂತ್ರ್ಯ ಹೋರಾಟದಲ್ಲಿ ಕಷ್ಟಪಟ್ಟವರು, ಬಲಿದಾನ ಆದವರು, ತ್ಯಾಗ ಮಾಡಿದವರು, ಎಲ್ಲವನ್ನೂ ಕಳೆದುಕೊಂಡವರು, ಜೈಲುವಾಸ ಅನುಭವಿಸೋರು ಇಷ್ಟೆಲ್ಲ ಜನರಿದ್ದಾರೆ. ಆದರೆ ನಾವು ಸರಿಯಾದ ರೀತಿಯಲ್ಲಿ ಅದರ ಬಗ್ಗೆ ವಿಚಾರ ಮಾಡಬೇಕಾಗಿದೆ. ಏನು ವಿಚಾರ ಮಾಡಬೇಕು? ಸ್ವಾತಂತ್ರ್ಯಕ್ಕಿಂತ ಮೊದಲು ಏನಾಗಿತ್ತು, ಸ್ವಾತಂತ್ರ್ಯ ಬಂದ ಮೇಲೆ ಏನಾಗಿದೆ, ಯಾವ ರೀತಿ ನಾವು ಅಭಿವೃದ್ಧಿ ಹೊಂದಿದ್ದೇವೆ, ಸ್ವಾತಂತ್ರ್ಯ ಏನು ಎಂಬುದನ್ನು ನಾವು ತಿಳ್ಕೋಬೇಕು. ಪರಕೀಯರ ಆಳ್ವಿಕೆಯಲ್ಲಿ ನಾವು ತುಂಬ ಬಡವಾದವು. ನಮ್ಮ ದೇಶದ ಆಸ್ತಿಯನ್ನು, ಆದಾಯವನ್ನು ಹೊರದೇಶಕ್ಕೆ ತೆಗೆದುಕೊಂಡು ಹೋದರು. ಇದರಿಂದಾಗಿ ನಮಗೆ ಆಗಬೇಕಾದಂತಹ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೆಯಲಿಲ್ಲ ಎಂದು ಹೇಳ್ಬೋದು. ಆದರೆ ಅಭಿವೃದ್ಧಿ ಆಗಿತ್ತು, ಆದರೆ ನಮ್ಮ ಹಣವನ್ನು ನಮಗಾಗಿ ಪೂರ್ತಿ ವಿನಿಯೋಗಿಸುವಂತಹ ಒಂದು ಸ್ಥಿತಿ ಇರಲಿಲ್ಲ. ಅಂದರೆ ಎಲ್ಲವನ್ನೂ ಅವರು ಇಲ್ಲಿಂದ ತಗೊಂಡು ಹೋಗ್ತಾ ಇದ್ರು ಹೊರತು ನಮ್ಮಲ್ಲಿ ಎಷ್ಟು ಅಭಿವೃದ್ಧಿ ಆಗಬೇಕು ಅಷ್ಟು ಅಭಿವೃದ್ಧಿಯನ್ನು ಅವರು ಮಾಡ್ತಾ ಇರಲಿಲ್ಲ. ಅವರಿಗೆ ಅನುಕೂಲಕ್ಕೆ ತಕ್ಕಂತೆ ಅವರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇದ್ರು. ಇದರಿಂದಾಗಿ ನಮ್ಮ ಜನರಿಗೆ ಸ್ವಾತಂತ್ರ್ಯ ಕಡಿಮೆ ಆಗಿತ್ತು. ನಾವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಹಲವು ರೀತಿಯ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ನಮ್ಮವರು ಇರುವುದು ಬಹಳ ವಿರಳವಾಗಿತ್ತು. ಯಾಕಂದರೆ ಅವರ ಜನಗಳೇ ಅದರಲ್ಲಿ ಇರಬೇಕು ಎಂಬುದು ಅವರ ಚಿಂತನೆಯಾಗಿತ್ತು ಅಥವಾ ಅವರ ಯೋಜನೆಯಾಗಿತ್ತು. ಆದುದರಿಂದಾಗಿ ಸ್ವಾತಂತ್ರ್ಯ ಎಂಬುದು ನಮಗೆ ಸಿಕ್ಕಂತಹ ದೊಡ್ಡದಾದಂತಹ ಒಂದು ಮಹತ್ವದ ವಿಚಾರ. ಸ್ವಾತಂತ್ರ್ಯ ಇಲ್ಲದೆ ಇರುವುದು ನಮ್ಮ ಅದನ್ನು ಹಿಂದೆ ಅನುಭವಿಸಿದವರಿಗೆ ಗೊತ್ತು ಏನಾಗಿದೆ ಎಂದು. ಸಾಮಾನ್ಯ ಜನರಿಗೆ ಅದರ ಬಗ್ಗೆ ಹೆಚ್ಚಿನ ಅರಿವು ಇರಲಿಲ್ಲ. ಯಾಕಂದರೆ ಅವರು ಸ್ವಾತಂತ್ರ್ಯ ಅಂದರೆ ಏನು ಅಥವಾ ಬ್ರಿಟಿಷರ ಆಳ್ವಿಕೆ ಅಂದರೆ ಏನು, ಮೊಘಲರ ಆಳ್ವಿಕೆ ಅಂದರೆ ಏನು ಎಂಬುದು ಅವರು ತಲೆ ಕೆಡಿಸಿಕೊಳ್ತಾ ಇಲ್ಲ. ಅವರವರ ಜೀವನಕ್ಕೆ ಏನು ಬೇಕು ಅದರ ಬಗ್ಗೆ ಯೋಚನೆ ಮಾಡ್ತಿದ್ದರು ಹೊರತು ನಮ್ಮ ಆಸ್ತಿ ಸಂಪತ್ತು ಯಾವ ಕಡೆ ಹೋಗ್ತಾ ಇದೆ, ಏನು ಹೋಗ್ತಾ ಇದೆ ಅಂತ ತಿಳಿದಿರಲಿಲ್ಲ. ಆದುದರಿಂದ ಸ್ವಾತಂತ್ರ್ಯ ಬೇಕೆಂಬುದು ವಿಚಾರ ಮಾಡುವಂಥ ಜನರ ಒಂದು ಉದ್ದೇಶವೇ ಆಗಿತ್ತು. ವಿಚಾರ ಮಾಡುವುದು ಎಲ್ಲವನ್ನು ತಿಳಿದಂತಹ ಜನಗಳು ಅದರ ನಾಯಕತ್ವವನ್ನು ವಹಿಸಿಕೊಂಡಾಗ ನಮಗೆ ಸ್ವಾತಂತ್ರ್ಯ ಬೇಕು ಎಂಬ ಒಂದು ದೊಡ್ಡದಾದ ಒಂದು ಬಯಕೆ ಬೆಳೀತಾ ಹೋಯಿತು. ಅದೇ ದೊಡ್ಡ ಒಂದು ಆಂದೋಲನಕ್ಕೆ ಕಾರಣವಾಯಿತು. ಬಹಳ ಹಿಂದಿನಲ್ಲೂ ನಮ್ಮ ಸ್ವಾತಂತ್ರ್ಯಕ್ಕೆ ಹೋರಾಡಿದವರು ಬಹಳಷ್ಟು ಜನರಿದ್ದಾರೆ. ಆದರೆ ಇದಕ್ಕೆ ಒಂದು ಚೌಕಟ್ಟು ಹಾಕ್ಕೊಂಡು ಇದರಲ್ಲೇ ಆದಂತಹ ಒಂದು ರೀತಿಯಲ್ಲಿ ಅದವನ್ನು ಆ ಒಂದು ಒಂದು ಹೋರಾಟವನ್ನು ಮುಂದುವರಿಸಿಕೊಂಡು ಹೋದವರು, ಅದಕ್ಕಾಗಿ ಹೊಸ ಒಂದು ರೀತಿಯ ಹೋರಾಟವನ್ನು ಆರಂಭಿಸಿದವರು ಮಹಾತ್ಮ ಗಾಂಧೀಜಿ. ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಎಲ್ಲ ರೀತಿಯಲ್ಲೂ ಎಲ್ಲ ರೀತಿಯ ಕಷ್ಟ ನಷ್ಟಗಳನ್ನು ಅನುಭವಿಸಿದರು. ಜೈಲಿಗೆ ಹೋಗಿ ಬಂದರು, ಉಪವಾಸ ಸತ್ಯಾಗ್ರಹ ಮಾಡಿದರು, ಉಪ್ಪಿನ ಸತ್ಯಾಗ್ರಹ ಮಾಡಿದರು, ಸ್ವದೇಶಿ ಚಳವಳಿ, ಸ್ವದೇಶಿ ವಸ್ತುಗಳನ್ನು ಬಳಸಿ ವಿದೇಶಿ ವಸ್ತುಗಳು ಬೇಡ ಎಂಬ ಅಂಥ ಚಳವಳಿಗಳನ್ನು ಮಾಡಿದರು. ಹಾಗೆ ಹಲವಾರು ಚಳವಳಿಗಳನ್ನು ಮಾಡಿದರು. ಎಲ್ಲವೂ ಅಹಿಂಸಾ ಮಾರ್ಗದಲ್ಲಿ. ಯಾವುದನ್ನು ಅವರು ಹಿಂಸೆ ಮಾಡಿ ಅಂತ ಎಲ್ಲೂ ಹೇಳಿಕೆ ಕೊಡಲಿಲ್ಲ. ಆದರೆ ಸುಭಾಷ್ ಚಂದ್ರ ಬೋಸರು ಅದಕ್ಕಾಗಿ ಯುದ್ಧಕ್ಕಾಗಿ ಸೇನೆಯನ್ನೇ ಕಟ್ಟಿದರು. ಅವರ ರೀತಿ ಆ ರೀತಿ ಸ್ವಲ್ಪ ತೀವ್ರತರವಾದಂತಹ ರೀತಿಯಲ್ಲಿತ್ತು. ಅದೇ ಥರ ನಮ್ಮ ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್ ಅಂಥವರು ಬಹಳ ಒಂಥರ ತೀವ್ರ ರೀತಿಯಲ್ಲಿ ಹೋರಾಟವನ್ನು ನಡೆಸಿ ಹುತಾತ್ಮರಾದರು. ಇವರೆಲ್ಲರೂ ನಮ್ಮ ದೇಶಕ್ಕೆ ಮಾಡಿದಂತಹ ನೂರಾರು ಜನರಿದ್ದಾರೆ, ಅದಕ್ಕೆ ಸಾವಿರಾರು ಜನರು ತಮ್ಮ ಪ್ರಾಣವನ್ನೇ ಕಳೆದುಕೊಂಡವರಿದ್ದಾರೆ. ಇದೆಲ್ಲವೂ ನಮ್ಮ ಸ್ವಾತಂತ್ರ್ಯಕ್ಕೆ ಇದ್ದಂತಹ ಒಂದು ದೊಡ್ಡ ದಾರಿ ಎಂದು ಹೇಳ್ಬೋದು. ಇಂತಹ ವಿಚಾರಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಅದೇ ಎಲ್ಲ ವಿಡಿಯೋಗಳನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಈಗ ನಾನು ಹೇಳಿದೆ ನಿಮಗೆ ಸ್ವಾತಂತ್ರ್ಯ ಯಾಕೆ ಬೇಕಾಯಿತು, ಸ್ವಾತಂತ್ರ್ಯದಲ್ಲಿ ನಮಗೇನಾಗ್ತಿತ್ತು ಅಂದರೆ ನಮಗೆ ನಮ್ಮ ದೇಶದ ಸಂಪತ್ತನ್ನು ನಮ್ಮ ದೇಶಕ್ಕಾಗಿ ಬಳಸಿಕೊಳ್ಳುವಂಥದ್ದು ಬಹಳ ಕಡಿಮೆ ಮಟ್ಟದ್ದು, ಬಹಳ ಕಡಿಮೆ ಆಗಿತ್ತು. ಆದರೆ ಹೆಚ್ಚಿನ ಸಂಪತ್ತನ್ನು ವಿದೇಶಕ್ಕೆ, ಅವರದೇ ದೇಶಕ್ಕೆ ತಗೊಂಡು ಹೋಗ್ತಾ ಇದ್ದರು. ಇದರಿಂದಾಗಿ ನಮ್ಮ ಜನರಿಗೆ ಆಗಬೇಕಾದಂತಹ ಉತ್ತಮವಾದ ಕೆಲಸಗಳು, ಅಂದರೆ ಜೀವನಕ್ಕೆ ಬೇಕಾದ ಅನುಕೂಲವಾಗುವಂಥ ಕೆಲಸ ಕಾರ್ಯಗಳು ಬಹಳ ಕಡಿಮೆ ಪ್ರಮಾಣದಲ್ಲಿ ನಡೆಯುತ್ತಿತ್ತು. ಹಾಗೆಯೇ ನಾವು ಅವರು ಹೇಳಿದ ಹಾಗೆ ಕೇಳಬೇಕಾಗಿತ್ತು. ಇಂತಹ ಪರಿಸ್ಥಿತಿಯಲ್ಲಿ ನಮಗೆ ಯಾವ ಸ್ವಾತಂತ್ರ್ಯವೂ ಇರಲಿಲ್ಲ, ನಮ್ಮದೇ ಆದಂಥ ರೀತಿಯಲ್ಲಿ ನಾವು ಏನನ್ನೂ ಮಾಡುವಂತಿರಲಿಲ್ಲ. ಆದುದರಿಂದಾಗಿ ಸ್ವಾತಂತ್ರ್ಯ ಹೋರಾಡುವಾಗ ಎರಡು ಭಾರತವನ್ನು ಎರಡು ಭಾಗ ಮಾಡುವಂತಹ ಒಂದು ಉದ್ದೇಶ ಯಾರಿಗೆ ಬಂತು? 1937ರಲ್ಲಿ ಹಿಂದೂ ಮಹಾಸಭಾದ ಕರ್ತ ಆಗಿದ್ದಂತಹ ಅಧ್ಯಕ್ಷರಾಗಿದ್ದಂತಹ ವಿ.ಡಿ. ಸಾವರ್ಕರ್, ಈಗ ನಮ್ಮ ಅಖಂಡ ಭಾರತ ಹೀಗೆ ಉಳಿದಿದೆ, ಆದರೆ ಇಲ್ಲಿ ಎರಡು ಥರ ಜನಾಂಗ ಇದೆ, ಅಂದರೆ ಒಂದು ಮುಸ್ಲಿಮರು, ಇನ್ನೊಂದು ಹಿಂದೂಗಳು. ಆದುದರಿಂದ ನಮ್ಮ ಈ ದೇಶವನ್ನು ಎರಡು ಭಾಗ ಮಾಡುವುದೇ ಒಳ್ಳೆಯದು. ಯಾಕಂದರೆ ನಾವು ಬೇರೆ ಜಾತಿಯವರೊಡನೆ ಬೆರೆತು ಬಾಳಲು ಸಾಧ್ಯವಾಗುವುದಿಲ್ಲ. ನಮ್ಮದೇ ಆದಂತಹ ಸ್ವತಂತ್ರ ರಾಷ್ಟ್ರ, ಹಿಂದೂ ರಾಷ್ಟ್ರ ಬೇಕು, ಅದಕ್ಕೆ ನಾವು ಎರಡು ಭಾಗ ಮಾಡಲೇಬೇಕು ಎಂಬ ಉದ್ದೇಶವನ್ನು 1937ರಲ್ಲಿ ವಿ.ಡಿ. ಸಾವರ್ಕರ್ ಹೇಳಿದರು. ವಿ.ಡಿ. ಸಾವರ್ಕರ್ ಹೇಳಿದಂತಹ ಆ ಮಾತು ಮುಂದೆ 1940ರಲ್ಲಿ ಅದನ್ನು ಮುಸ್ಲಿಂ ಲೀಗ್, ಆ ಕಾಲದ ಮುಸ್ಲಿಂ ಲೀಗ್ ಪಕ್ಷ ಅದನ್ನು ಒತ್ತಾಯಪೂರ್ವಕವಾಗಿ ಹೇರ್ತಾ ಬಂತು. ಇಲ್ಲಿದ್ದರೆ ಗಲಾಟೆಗಳು ಆಗ್ತಾ ಇತ್ತು, ಗಲಾಟೆಗಳು ನಡೀತಾ ಇತ್ತು. ಇಂಥ ಗಲಾಟೆಗಳಿಂದಾಗಿ ಭಾರತ ದೇಶವನ್ನು ಎರಡು ಮಾಡುವಂತಹ ಚರ್ಚೆಗಳು ಅಲ್ಲಿಂದ ಪ್ರಾರಂಭವಾಯಿತು. ಅಲ್ಲಿಂದ ಪ್ರಾರಂಭವಾಗಿ ಕೊನೆಗೆ ನಮ್ಮ ದೇಶ ಎರಡು ಭಾಗ ಆಯಿತು. ಅಂದರೆ ಅಖಂಡ ಭಾರತ ಎರಡಾಯಿತು. ಆಮೇಲೆ ಪಾಕಿಸ್ತಾನ ಒಂದು, ಭಾರತ ಒಂದು, ಪೂರ್ವ ಪಾಕಿಸ್ತಾನ, ಪಶ್ಚಿಮ ಪಾಕಿಸ್ತಾನ, ಎರಡು ಪಾಕಿಸ್ತಾನಗಳು ಎರಡು ಕಡೆ ಇದ್ದು. 1971ರಲ್ಲಿ ಯುದ್ಧ ನಡೆದು ಬಾಂಗ್ಲಾದೇಶವನ್ನು ಇಂದಿರಾ ಗಾಂಧಿಯವರು ಪಾಕಿಸ್ತಾನವನ್ನು ಸೋಲಿಸಿ ಬಾಂಗ್ಲಾದೇಶವನ್ನು ಸ್ವತಂತ್ರ ರಾಷ್ಟ್ರವನ್ನಾಗಿ ಮಾಡಿದರು. ಹೀಗೆ ನಮ್ಮ ಬೆಳೆದು ಬಂದಿದ್ದಂತಹ ದಾರಿಯಲ್ಲಿ, ಆದರೆ ಈ ಜನಗಳಿಗೆ, ಕೆಲವರಿಗೆ, ಅಂದರೆ ಈ ಸಾವರ್ಕರ್ ಅವರ ಗುಂಪಿನವರಿಗೆ, ಗಾಂಧೀಜಿಯವರೇ ಭಾರತವನ್ನು ಇಬ್ಬಾಗ ಮಾಡಿದ್ದು, ಅವರ ಶಾಂತಿಯಿಂದಲೇ ಅವರು ಇದರಿಂದ ಆಗಿದೆಯೇ, ಈಗ ಭಾರತ ಎರಡಾಯಿತು ಎಂಬ ಒಂದು ನಂಬಿಕೆ ಬೆಳೆಸ್ಬಿಟ್ರು. ಆ ನಂಬಿಕೆಯಿಂದಾಗಿ ಏನಾಯಿತು, ಆಮೇಲೆ ಅಧಿಕಾರಕ್ಕೆ ಬಂದಂತಹ ಸಮಾಜವಾದಿ, ಸಮಾಜವನ್ನು ಸಮಾಜವಾದಿ, ಎಲ್ಲರೂ ಒಂದೇ ರೀತಿ, ಎಲ್ಲರೂ ಒಟ್ಟಿಗೆ ಇರಬೇಕಾದಂಥ ಒಂದು ಸಮತಾವಾದವನ್ನು ತಂದಂತಹ ನೆಹರು ಅವರು ಯಾವತ್ತೂ ಇಂತಹ ತೀವ್ರ ಹಿಂದುತ್ವವಾದಿಗಳ ಕಡೆ ಗಮನ ಕೊಡಲೇ ಇಲ್ಲ. ಯಾಕಂದರೆ ಈ ನೆಹರು ಅವರಿಗೆ ಜಾತಿ ಧರ್ಮದ ಬಗ್ಗೆ ಅಂತಹ ಮೋಹ ಇರಲಿಲ್ಲ. ಯಾವುದೇ ಎಲ್ಲರೂ ಒಂದೇ, ಎಲ್ಲರೂ ಒಂದೇ ಆಗಿರಬೇಕು, ಸಮಾನರಾಗಿರಬೇಕು ಎಂಬುದೇ ಅವರ ಯೋಚನೆಯಾಗಿತ್ತು. ಅವರು ಈ ಸಾವರ್ಕರ್ ಅಂತಹ ಅವರ ಆ ಗುಂಪಿನವರ ಮಾತುಗಳನ್ನು ಅವರು ಕಿವಿ ಹಾಕಿಕೊಡ್ಲೇ ಇಲ್ಲ. ಯಾಕಂದರೆ ಅವರಿಗೆ ಹಿಂದೂ ರಾಷ್ಟ್ರ ಬೇಕು ಎಂಬುದು. ಆದರೆ ನಮ್ಮ ಜವಾಹರ್ಲಾಲ್ ನೆಹರು ಅವರು ಈ ರೀತಿಯಲ್ಲಿ ನಮಗೆ ಅವಶ್ಯಕತೆ ಇಲ್ಲ, ನಮಗಿರಬೇಕಾಗಿದ್ದು ನಮ್ಮದೇ ಆದಂತಹ ಒಂದು ಸಂವಿಧಾನ, ಆ ಸಂವಿಧಾನದಂತೆ ನಾವೆಲ್ಲರೂ ಸಮಾನರು, ಇಲ್ಲಿ ಎಲ್ಲರಿಗೂ ಒಂದೇ ಹಕ್ಕು, ಅವರು ಬೇರೆ ಇವರು ಬೇರೆ ಅಂತ ತತ್ವ ಇಲ್ಲ. ಯಾರಿಗೆ ಭಾರತದಲ್ಲಿ ಇರಲು ಇಷ್ಟ ಇದೆಯೋ ಅವರು ಭಾರತದಲ್ಲಿ ಇರ್ಬೋದು, ಬೇರೆಯವರು ಭಾರತದ ಹೊರಗಿರ್ಬೋದು ಅಂತ ಆ ಡಿವೈಡ್ ಅಂದರೆ ನಾವು ಅದನ್ನು ಎರಡು ಭಾಗ ಮಾಡಿದಾಗ ಗಾಂಧೀಜಿ ಹೇಳಿದರು. ಅದರಂತೆ ಬಹಳ ಕಷ್ಟ ಆಯಿತು ಜನಗಳಿಗೆ ಆ ಕಡೆ, ಅದಕ್ಕೆ ಬಹಳ ಗಲಾಟೆಗಳು ನಡೆಯಿತು, ಎಲ್ಲವೂ ನಡೆಯಿತು, ಗೊಂದಲ ಆಗ್ಬಿಟ್ಟು ಏರ್ಪಟ್ಟಿತ್ತು. ಅಂತಹ ಸ್ಥಿತಿಯಲ್ಲೂ ನಾವು ಭಾರತ ಎರಡಾಗಿ ವಿಭಜನೆ ಆದಮೇಲೆ ನಮಗೆ ಭಾರತ ಸ್ವತಂತ್ರ ರಾಷ್ಟ್ರ ಆಗಿ ನಮ್ಮ ಕೈಗೆ ಸಿಕ್ತು. ಆವಾಗ ನಮ್ಮ ಕೈಲಿ ಏನಿತ್ತು? ಯಾವುದೇ ಆಸ್ತಿ ಆಗಲಿ ಹಣ ಆಗಲಿ ಬಹಳ ಕಡಿಮೆ, ಬಹಳ ಕಡಿಮೆ. ನಮ್ಮ ಮಿಲಿಟ್ರಿ ಅಂದರೆ ಬಹಳ ಕಡಿಮೆ ಮಿಲಿಟ್ರಿ ಅವರು, ಅಂದರೆ ಸೈನಿಕರು ಬಹಳ ಕಡಿಮೆ ಇದ್ದಾರೆ. ನಮ್ಮ ಅಭಿವೃದ್ಧಿಗೆ ಯಾವುದೇ ದುಡ್ಡಿಲ್ಲ, ಇದ್ದಿದ್ದೊಂದು ಸ್ವಲ್ಪ ಹಣ. ಅದರಿಂದ ನಮ್ಮ ಪಂಚವಾರ್ಷಿಕ ಯೋಜನೆಗಳನ್ನು ಶುರು ಮಾಡಿ ನೆಹರು ಅವರು ರಾಷ್ಟ್ರವನ್ನು ಮುನ್ನಡೆಸಿದರು. ರಾಷ್ಟ್ರವನ್ನು ಮುನ್ನಡೆಸಿ ಈ ರೀತಿಯಲ್ಲಿ ಬೆಳೆಸಿದರು. ಈಗ ನಾವು ಈ ನಮ್ಮ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಂಥ ಈ ಮೂರು ಜನರನ್ನು ನಾವು ಈಗ ನೆನೆಸ್ಕೊಳ್ಳಬೇಕು. ಒಬ್ಬರು ಮುಖ್ಯವಾದವರು ಗಾಂಧೀಜಿ. ಅಂದರೆ ಅವರು ತಮ್ಮ ಅಹಿಂಸಾ ತತ್ವದಲ್ಲಿ ನಂಬಿಕೆ ಇಟ್ಟು ಹೋರಾಡಿ ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟರು ಅಂತ ನಾವು ಹೇಳ್ತೇವೆ. ಅದರ ಜೊತೆಗೆ ಮಾಡಿದ ಕೆಲಸ ಮಾಡಿದವರು ತುಂಬ ಜನರಿದ್ದಾರೆ. ಸುಭಾಷ್ ಚಂದ್ರ ಬೋಸ್ರಾಗಲಿ, ಅಂತಹ ಬೇಕಾದಷ್ಟು ಜನ, ಗೋಖಲೆಗಳಾಗಲಿ, ಇಂತಹ ಜನಗಳ ಹೆಸರು ಆಗ ನಾವು ಇದನ್ನು ನಾನೀಗ ಸದ್ಯಕ್ಕಾಗಿ ಒಂದು ಎರಡು ಮೂರು ಹೆಸರನ್ನ ಹೇಳ್ತಾ ಇದ್ದೇನೆ ಹೊರತು ಇವರೆಲ್ಲರೂ ಇನ್ನು ಇವರೆಲ್ಲ ಬೇರೆ ಯಾರೂ ಇಲ್ಲ ಅಂತ ಅಲ್ಲ. ಆದರೂ ಬೇಕಾದಷ್ಟು ಜನಗಳು ಮಾಡಿದ್ದಾರೆ, ಬೇಕಾದಷ್ಟು ನಾಯಕರುಗಳಿದ್ದಾರೆ. ಅವರ ಹೆಸರುಗಳೆಲ್ಲ ಹೇಳಕ್ಕೋದ್ರೆ ಇದು ಉದ್ದವಾಗುತ್ತೆ, ಅದರಿಂದ ಸಾಧ್ಯವಿಲ್ಲ. ಆದರೆ ನೆಹರು ಎರಡನೇವರು, ನೆಹರು ಪ್ರಧಾನಿಯಾಗಿದ್ದರು. ಮೂರನೇವರು ವಲ್ಲಭಾಯ್ ಪಟೇಲ್. ಹೀಗೆ ಈ ಮೂರು ಜನರುಗಳು ನಮ್ಮ ರಾಷ್ಟ್ರ ನಿರ್ಮಾಣದಲ್ಲಿ ಮುಖ್ಯವಾದ ಭಾಗವಹಿಸಿದವರು. ಅದರಲ್ಲಿ ಗಾಂಧೀಜಿಯವರನ್ನ ನಾಥೂರಾಮ್ ಗೋಡ್ಸೆ, ಅಂದರೆ ಸಾವರ್ಕರ್ ಅವರ ಅನುಯಾಯಿಯಾಗಿದ್ದಂತಹ ನಾಥೂರಾಮ್ ಗೋಡ್ಸೆ ಗುಂಡು ಹೊಡೆದು ಸಾಯಿಸಿದರು. ಅಂದರೆ ಅವರು ಎಷ್ಟು ತೀವ್ರವಾದಿಗಳಾಗಿದ್ದರು, ಎಷ್ಟು ತೀವ್ರ ಥರದಲ್ಲಿ ಇದ್ದರು ಅಂತ ನಾವು ತಿಳ್ಕೊಬೋದು. ಅವರ ಹಿಂದುತ್ವ ಎನ್ನುವಂಥ, ಹಿಂದುತ್ವ ಎನ್ನುವುದು ಹಿಂದೂ ಧರ್ಮ ಅಲ್ಲ, ಹಿಂದುತ್ವ ಎನ್ನುವಂಥ ಒಂದು ಆಲೋಚನೆ ಅಷ್ಟು ತೀವ್ರವಾಗಿತ್ತು. ಹಾಗೆ ನೋಡಿದರೆ ವಿ.ಡಿ. ಸಾವರ್ಕರ್ ಅಂತಹ ಆಚಾರ ವಿಚಾರಗಳಲ್ಲಿ ಅಷ್ಟೊಂದು ಆಸಕ್ತಿ ಇದ್ದವರಲ್ಲ. ಅವರು ದೇವರನ್ನು ನಂಬುವುದೇ ಕಡಿಮೆ ಅಂತ ಹೇಳ್ಬೋದು. ಆದರೂ ಸಹ ಹಿಂದುತ್ವ ಎನ್ನೋ ಒಂದು ತತ್ವವನ್ನು ಹಿಡಿದುಕೊಂಡು ಅವರು ಅದರಲ್ಲಿ ಬೆಳೆದುಕೊಂಡು ಬಂದವರು. ಆದರೆ ನೆಹರು ಅವರಿಗೇನು ಹಿಂದುತ್ವನೇ ಇಲ್ಲ. ಅವರು ಒಂಥರ ದೇವರು ನಿಮಗೆ ಗೊತ್ತಾ ಅಂತ ಕೇಳಿದ್ರೆ, ದೇವರು ನನಗೆ ಗೊತ್ತಿಲ್ಲ, ನಾನು ಇಲ್ಲ, ನೀವು ದೇವರು ನಂಬ್ತೀರಾ, ನನಗೆ ಗೊತ್ತಿಲ್ಲದೆ ಇರೋದನ್ನು ನಾನು ನಂಬೋದು ಹೇಗೆ, ಇಲ್ಲ ಅಂತ ನಾನು ಹೇಳೋದಿಲ್ಲ ಅನ್ನೋ ಆ ರೀತಿಯಲ್ಲಿದ್ದವರು. ಅವರಿಗೆ ಯಾವುದೇ ಧರ್ಮ ಆಚರಣೆ ಇದರಲ್ಲಿ ಅಷ್ಟೊಂದು ಆಸಕ್ತಿ ಇರಲಿಲ್ಲ ಅಂತ ಹೇಳ್ಬೋದು. ಹಾಗಂತೇಳಿ ಅವರು ದೇವರಿಲ್ಲ ಅಂತ ಹೇಳಿಲ್ಲ, ಯಾವತ್ತೂ ಹೇಳಿಲ್ಲ. ಅದೇ ಹಾಗೆ ನೆಹರು ಅವರು ನಮ್ಮ ಪ್ರಧಾನಿಯಾದರು. ವಲ್ಲಭಾಯಿ ಪಟೇಲರು ನಮ್ಮ ಗೃಹ ಮಂತ್ರಿಯಾಗಿ ನಮ್ಮ ದೇಶದಲ್ಲಿ ಆವಾಗ ಉಳ್ಕೊಂಡಿದ್ದಂತಹ ಡಚ್ಚರು ನಮ್ಮ ಗೋವಾವನ್ನು ನಮ್ಮ ದೇಶಕ್ಕೆ ಸಿಗುವಂತೆ ಮಾಡಿ ಮಿಲಿಟರಿಯನ್ನು ಕಳಿಸಿ ತಗೊಂಡರು. ಅದೇ ರೀತಿ ಹಲವು ರಾಜರುಗಳು ಇನ್ನೂ ನಮ್ಮ ದೇಶದೊಳಗೆ ಸೇರೋದಿಲ್ಲ, ಭಾರತದೊಂದಿಗೆ ಸೇರೋದಿಲ್ಲ, ನಾವು ನಮ್ಮದೇ ಆದ ರಾಜ್ಯವನ್ನು ಮಾಡ್ಕೊಂಡಿರ್ತೀವಿ ಅಂತ ಇದ್ದರು. ಅವರನ್ನೆಲ್ಲವೂ ಈ ವಲ್ಲಭಾಯಿ ಪಟೇಲ್ ತಮ್ಮ ಸಾಮರ್ಥ್ಯ ಮತ್ತು ಕೆಲಸಗಳಿಂದಾಗಿ ಅವರನ್ನೆಲ್ಲ ಮನಸ್ಸನ್ನು ಪರಿವರ್ತಿಸಿ ಭಾರತಕ್ಕೆ ದೇಶಕ್ಕೆ ಸೇರಿಸಿಕೊಂಡರು. ಹಾಗೆ ಹಲವಾರು ರಾಜ್ಯಗಳು ಹಾಗೆ ನಾವು ಸೇರೋದಿಲ್ಲ, ನಾವು ಸ್ವತಂತ್ರವಾಗಿರ್ತೀವಿ ಅಂತ ಹೇಳಿದವರಿದ್ದಾರೆ. ಇನ್ನೂ ಅಷ್ಟು ಕಠಿಣವಾಗಿದ್ದವ್ರನ್ನ ಮಿಲಿಟರಿ ಉಪಯೋಗಿಸಿ ಅವರನ್ನು ಸಹ ಭಾರತಕ್ಕೆ ಸೇರಿಸಿಕೊಂಡರು. ಇದು ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಆದಾಗಿನಿಂದ ನಮಗೆ ಬಂದಂಥ ಕೆಲವು ವಿಚಾರಗಳು. ಇಂಥ ವಿಚಾರಗಳಲ್ಲಿ ಕೆಲವರು, ಆದರೆ ಈ ನೆಹರು ಏನು ಮಾಡಿದ್ರು, ನಮ್ಮ ದೇಶಕ್ಕೆ ಬಡ ರಾಷ್ಟ್ರ, ಏನೂ ಇಲ್ಲ, ಅಭಿವೃದ್ಧಿ ಆಗಬೇಕು, ಅದಕ್ಕಾಗಿ ಬಹಳಷ್ಟು ಕಷ್ಟಪಟ್ಟಿದ್ದಾರೆ, ಬಹಳಷ್ಟು ಯೋಜನೆಗಳು ಹಾಕಿಕೊಂಡ್ರು. ಯೋಜನೆಗಳಿಂದ ಪಂಚವಾರ್ಷಿಕ ಯೋಜನೆ ಎಂಬುದು ಒಂದು ಉತ್ತಮವಾದ ಯೋಜನೆ. 5 ವರ್ಷದಲ್ಲಿ ನಾವು ಇಂಥ ಕೆಲಸಗಳನ್ನು ಆಗಬೇಕು, ಇಷ್ಟು ದುಡ್ಡನ್ನು ನಾವು ಸಂಗ್ರಹಿಸಿ ಇಷ್ಟನ್ನು ನಮ್ಮ ಅಭಿವೃದ್ಧಿ ಕೆಲಸ, ಈ ಕೆಲಸಗಳನ್ನು ಮಾಡಬೇಕು. ಹಾಗೆ ಪಂಚವಾರ್ಷಿಕ ಯೋಜನೆ ಎಂಬ ಒಂದು ಉತ್ತಮವಾದ ಯೋಜನೆಯನ್ನು ಜಾರಿಗೆ ತಂದರು. ಅದರಂತೆ 5 ವರ್ಷಕ್ಕೊಮ್ಮೆ ಅದನ್ನು ಯಾವ ರೀತಿ ನಾವು ಮೌಲ್ಯಮಾಪನ ಮಾಡಿ ಎಷ್ಟು ಅಭಿವೃದ್ಧಿ ಆಯಿತು, ನಮ್ಮಿಂದ ಎಷ್ಟು ಸಾಧ್ಯ ಆಯಿತು, ಇನ್ಯಾಕೂ ಆಗಿಲ್ಲ, ಅಷ್ಟು ಹಣವನ್ನು ಹೊಂದಿಸಲು ಸಾಧ್ಯವಾಗಿದೆ, ತೆರಿಗೆಗಳ ಮೂಲಕ ಎಷ್ಟು ಹಣ ಸಾಗುತ್ತದೆ, ನಾವು ಬೇರೆ ಕಡೆಯಿಂದ ಸಾಲ ತರಲು ಎಷ್ಟು ಸಾಧ್ಯ, ಇದನ್ನೆಲ್ಲ ನೋಡಿಕೊಂಡು ನೆಹರು ಅವರು ಉತ್ತಮವಾದ ರೀತಿಯಲ್ಲಿ ನಮ್ಮ ದೇಶಕ್ಕೆ ಬುನಾದಿ ಹಾಕಿದರು ಅಂತ ಹೇಳ್ಬೋದು.
ಡಾಕ್ಟರ್ ಅಂಬೇಡ್ಕರ್ ಅವರು ಆ ಕಾಲ ಹೋರಾಟ ಮಾಡಿದವರು. ಅಂಬೇಡ್ಕರ್ ಅವರ ಹೋರಾಟ ನಿಜವಾಗಲೂ ಜನರು ಮೆಚ್ಚುವಂಥ ರೀತಿಯಲ್ಲಿದೆ. ಅವರು ಸಂವಿಧಾನಕ್ಕಾಗಿ ಅವರು ಮಾಡಿದಂಥ ಕೆಲಸ ಈಗಲೂ ಸಹ ಎಲ್ಲರೂ ನೆನೆಸಿಕೊಳ್ಳುವಂತಹ ಕೆಲಸ ಮಾಡಿದ್ದಾರೆ. ಅವರು ಹಿಂದುಳಿದ ವರ್ಗದಲ್ಲಿ ಹುಟ್ಟಿದರೂ ಅವರು ತಮ್ಮ ಬುದ್ಧಿಶಕ್ತಿ ಮತ್ತು ಜಾಣ್ಮೆಯಿಂದ ಅವರು ಬ್ಯಾರಿಸ್ಟರಾಗಿ ಉತ್ತಮವಾದ ರೀತಿಯಲ್ಲಿ ಕೆಲಸ ಮಾಡಿ ಸ್ವಾತಂತ್ರ್ಯ ಹೋರಾಟದಲ್ಲೂ ಅವರು ನಡೆಸಿದ ಹೋರಾಟವನ್ನು ನೆನೆಸಿಕೊಳ್ಳಲೇಬೇಕು. ಕೆಲವೊಮ್ಮೆ ರಾಜಕೀಯ ವ್ಯಕ್ತಿಗಳಲ್ಲಿ ಭಿನ್ನಾಭಿಪ್ರಾಯ ಮೂಡುವುದು ಸಹಜ. ಅಂಥ ಭಿನ್ನಾಭಿಪ್ರಾಯ ಅಂಬೇಡ್ಕರ್ ಮತ್ತು ನೆಹರು ಅವರ ಜೀವನದಲ್ಲೂ ಆಗಿದೆ. ಅಂತಹ ಕೆಲವು ಮೂಲಭೂತ ಕೆಲವು ತತ್ವ ಸಿದ್ಧಾಂತಗಳಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗುವಂಥ ಸಾಧ್ಯತೆ. ಆದರೆ ಈ ಅವರು ರಚಿಸಿದ ಸಂವಿಧಾನ ನಮಗೆಲ್ಲರಿಗೂ ಒಂದಾಗಿ ನೆಮ್ಮದಿಯಿಂದ ಶಾಂತಿಯಿಂದ ಜೀವನ ಮಾಡಲು, ಸ್ವತಂತ್ರವಾಗಿ ಜೀವನ ಮಾಡಲು ಕೊಟ್ಟಂಥ ಒಂದು ಸಂವಿಧಾನ. ಆ ಸಂವಿಧಾನದಂತೆ ನಮ್ಮ ದೇಶ ಆಡಳಿತ ನಡೆಸುತ್ತಿದೆ. ಆಡಳಿತ ನಡೆಸೋತ್ತಿಗೆ ಈಗ ನೆಹರು ಅವರು ತೀವ್ರ ಹಿಂದುತ್ವವಾದಿಗಳ, ಆ ಹಿಂದುತ್ವವಾದಿಗಳ ಅವರ ಅಭಿಪ್ರಾಯವನ್ನು ಒಪ್ಪದೇ ಇದ್ದುದರಿಂದ ಈಗಲೂ ಅವರಿಂದ ಬೆಳೆದು ಬಂದಂತಹ, ಅವರಿಂದ ಮುಂದುವರೆದಂತಹ ಫಾಲೋಯರ್ಸ್ ಇದ್ದಾರಲ್ಲ, ಅವರು ಈಗಲೂ ನೆಹರು ಅವರನ್ನು ಅವರ ಶತ್ರುವಿನಂತೆ ನೋಡ್ತಿದ್ದಾರೆ. ನೆಹರು ಅವರೇ ಇದಕ್ಕೆಲ್ಲ ಕಾರಣ, ವಿಭಜನೆ ಕಾರಣ ಅವರೇ, ಅವರಿಂದಾಗಿಯೇ ಪಾಕಿಸ್ತಾನ ಆಗಿದ್ದು ಎಂಬ ರೀತಿಯಲ್ಲಿ ಅವರು ಮಾತಾಡ್ತಿದ್ದಾರೆ. ನಿಜವಾಗಿ ಹೇಳಬೇಕಂದ್ರೆ ಮೊದಲೇ ಇದಕ್ಕೆ ಆರಂಭ ಇಟ್ಟಿದ್ದು 1937ರಲ್ಲಿ, ಅದು ವಿ.ಡಿ. ಸಾವರ್ಕರ್. ವಿ.ಡಿ. ಸಾವರ್ಕರ್ನ ಈಗ ಅವರು ದೇವರು ಅಂತ ಪೂಜೆ ಮಾಡ್ತಿದ್ದಾರೆ. ಆದರೆ ಅವರೇ ಈ ಭಾರತವನ್ನು ಡಿವೈಡ್ ಮಾಡಲು ಅವರೇ ಮುಖ್ಯ ಕಾರಣ ಎಂದು ನಾವು ಇಲ್ಲಿ ನೆನಪು ಮಾಡಿಕೊಳ್ಬಹುದು. ಅವರ ಅಭಿಪ್ರಾಯದಲ್ಲಿ ಹಿಂದೂ ರಾಷ್ಟ್ರದಲ್ಲಿ ಮುಸ್ಲಿಮರು ಇರಬಾರ್ದು, ಇದು ಹಿಂದೂ ರಾಷ್ಟ್ರ ಆಗಿ ಉಳಿಯಬೇಕು ಎಂಬುದೇ ಆಗಿತ್ತು. ಆದರೆ ನೆಹರು ಅವರಿಗೆ ನಮ್ಮ ದೇಶ ಎಲ್ಲರೂ ಒಗ್ಗಟ್ಟಿನಿಂದ, ಸ್ನೇಹಭಾವದಿಂದ, ಪ್ರೀತಿ ವಿಶ್ವಾಸದಿಂದ ಬದುಕಬೇಕೆಂಬ ಒಂದೇ ಉದ್ದೇಶ ಇದ್ದುದರಿಂದ ಅವರು ಅವರ ಅಭಿಪ್ರಾಯವನ್ನು ಬೆಂಬಲಿಸಲಿಲ್ಲ. ಅದರಿಂದಲೇ ಅಂದಿನಿಂದಲೇ ಶುರುವಾಯಿತು ನೆಹರು ಅವರ ವಿರುದ್ಧ ಇವರು ಏನಾದರೂ ಕೆಟ್ಟದಾದಂಥ ಮಾತುಗಳನ್ನು ಆಡ್ತಾ ಹೋದರು. ನೆಹರು ಅವರ ಯೋಜನೆ, ಅವರಾದ ಮುಂದಾಲೋಚನೆ, ಅವರು ಆರಂಭಿಸಿದ ಕೈಗಾರಿಕೆಗಳು, ಅವರು ನಿರ್ಮಿಸಿದ ಅಣೆಕಟ್ಟುಗಳು, ಇದರಿಂದಾಗಿ ಭಾರತದಲ್ಲಿ ಅಭಿವೃದ್ಧಿಗೆ ನಾಂದಿಯಾಯಿತು ಅಂತ ಹೇಳ್ಬೋದು. ಅವರು ನಮ್ಮ HCL ಅಂತಹ ಕಾರ್ಖಾನೆಗಳನ್ನು ಅವರು ಕಟ್ಟಿ ಬೆಳೆಸಿದ್ದು. ಅದರಿಂದಾಗಿ ನಮ್ಮ ದೇಶದಲ್ಲಿ ಎಷ್ಟೋ ಜನಕ್ಕೆ ಉದ್ಯೋಗ ಸಿಕ್ಕಿ ಅವರ ಜೀವನ ಮಟ್ಟ ಸುಧಾರಿಸಿತು. ಅದೇ ರೀತಿ ರೈತರಲ್ಲೂ ಹೊಸ ಹೊಸ ಬೀಜಗಳ, ಹೊಸ ಹೊಸ ಬಿತ್ತನೆ ರೀತಿ, ಹೊಸ ಹೊಸ ವ್ಯವಸಾಯ ರೀತಿ ಎಲ್ಲವನ್ನ ಆರಂಭ ಮಾಡಲು ನೆಹರು ಅವರ ಕಾಲದಲ್ಲಿ ಆರಂಭವಾದಂತಹ ಯೋಜನೆಗಳೇ ಕಾರಣವಾಯಿತು. ಹಾಗೆ ಯಾವುದೇ ರಸ್ತೆಗಳಿಲ್ಲದ ಊರಿನಲ್ಲಿ ರಸ್ತೆಗಳನ್ನು ನಿರ್ಮಿಸಿದರು, ಶಾಲೆಗಳಿಲ್ಲದಲ್ಲಿ ಶಾಲೆಗಳನ್ನು ನಿರ್ಮಿಸಿದರು. ಹಾಗೆ ನಮ್ಮ ಶಿಕ್ಷಣಕ್ಕೂ, ಆರೋಗ್ಯಕ್ಕೂ, ಸಂಪರ್ಕಕ್ಕೂ, ವಿದ್ಯುತ್ ಶಕ್ತಿ ಇದೆಲ್ಲವನ್ನೂ ಅವರು ಅವರ ಕಾಲದಲ್ಲಿ ಆರಂಭಿಸಿದ್ದನ್ನು ಮುಂದೆ ಮುಂದೆ ಬಂದವರು ಅದನ್ನು ಮುಂದುವರಿಸ್ತಾ ಬಂದರು. ಈಗ ಹೆಚ್ಚು ಹೆಚ್ಚು ಅಭಿವೃದ್ಧಿ ಆಗ್ತಾ ಇದೆ. ಆದರೆ ಕೆಲವರು ಹೇಳ್ತಿರುವ ಮಾತು ಕೇಳುವತ್ತಿಗೆ ನೆಹರು ಅವರು ಏನೂ ಮಾಡಿಲ್ಲ, ನೆಹರು ಅವರೇ ಎಲ್ಲದಕ್ಕೂ ಕಾರಣ, ನೆಹರು ಏನೇ ಕಾರಣ ಎಂಬುದು. ಇಂಥ ಮಾತುಗಳನ್ನು ನಂಬಿದರೆ ನಮಗೆ ಏನನ್ಸ್ಬೋದು? ಇವರಲ್ಲಿ ಏನಾದರೂ ಒಂದು ನೈತಿಕತೆ ಇದೆಯೇ? ಅವರಿಗೆ ಚರಿತ್ರೆ ಗೊತ್ತೇ? ಇತಿಹಾಸ ಗೊತ್ತೇ? ಯಾಕಂದರೆ ನೆಹರು ಅವರ ಕಾಲದಲ್ಲಿ ಬದುಕಿದ್ದಂತಹ ಜನಗಳಿಗೆ ಮಾತ್ರ ನೆಹರು ಅವರು ಮಾಡಿದ ಕೆಲಸಗಳು ಗೊತ್ತು. ಆಮೇಲಿಂದ ಬಂದವರಿಗೆ ಅದರ ಬಗ್ಗೆ ಗೊತ್ತಿಲ್ಲ. ಈಗ 80, 85ರಲ್ಲಿ ಹುಟ್ಟಿದ, 80, 85ರಲ್ಲಿ ಹುಟ್ಟಿದ ಮಕ್ಕಳಿಗಾಗಲಿ ಅಥವಾ 70ರ ದಶಕದಲ್ಲಿ ಹುಟ್ಟಿದ ಮಕ್ಕಳಿಗಾಗಲಿ ಯಾರಿಗೂ ನೆಹರು ಅವರು ಏನು ಮಾಡಿದರು, ಹೇಗೆ ಮಾಡಿದರು ಎಂಬುದನ್ನು ತಿಳಿಯೋದಿಲ್ಲ. ಆದರೆ ನೆಹರು ಅವರ ಕಾಲದಲ್ಲೂ ವಿದ್ಯಾರ್ಥಿಗಳಾಗಿದ್ದಂತಹ, ನೆಹರು ಅವರ ಆಡಳಿತವನ್ನು ನೋಡಿದಂತಹ ಜನಗಳಿಗೆ ನೆಹರು ಅವರು ಯಾವ ರೀತಿ ಕೆಲಸ ಮಾಡಿದ್ದರು ಎಂಬುದು ಅರ್ಥವಾಗುತ್ತದೆ. ಅವರು ನೋಡಿದ್ದಾರೆ. ಗಾಂಧೀಜಿಯವರಂತಹ ಒಬ್ಬ ತ್ಯಾಗಿ, ಅವರ ಯಾವುದನ್ನೂ ಆಸೆ ಪಡೆದಂತಹ, ಯಾವ ಅಧಿಕಾರವನ್ನು ಆಸೆ ಪಡೆದಂತಹ, ಯಾವುದೇ ರೀತಿಯಲ್ಲೂ ನಾನು ಅಧಿಕಾರಕ್ಕೆ ನಾನು ಬರೋದೇ ಇಲ್ಲ, ನನಗೆ ಬೇಕಾಗಿಲ್ಲ ಅಂತ ಹೇಳಿದಂತಹ ಒಬ್ಬ ಸಂತನಂತಿದ್ದಂತಹ ವ್ಯಕ್ತಿಯನ್ನು ಗುಂಡು ಹೊಡೆದ ಸಾಯಿಸಿದಂತಹ ಒಬ್ಬ ಹಿಂದುತ್ವವಾದಿ ಎಷ್ಟು ಕ್ರೂರನಾಗಿರಬೇಕು, ಎಷ್ಟು ಕ್ರೂರತನದಿಂದ ಅವನು ವರ್ತಿಸಿರಬಹುದು. ಅಂದರೆ ಈ ಹಿಂದುತ್ವ ಎನ್ನುವಂತಹ ಒಂದು ತತ್ವ ಸಿದ್ಧಾಂತ ಯಾವ ರೀತಿಯಲ್ಲಿ ಜನಗಳ ಮೇಲೆ ಇಂತಹ ಪರಿಣಾಮ ಉಂಟು ಮಾಡುತ್ತದೆ. ನಿಜವಾದ ಹಿಂದೂ ಯಾವತ್ತೂ ಆ ಥರ ತೀವ್ರವಾದಂತಹ, ಒಬ್ಬರನ್ನು ಕೊಲೆ ಮಾಡುವಂತಹ, ಒಬ್ಬರನ್ನು ಹಿಂಸಿಸುವಂತಹ ಸ್ಥಿತಿಗೆ ಬರಲಾರ. ಹಿಂದೂ ಯಾವಾಗಲೂ ಹಿಂದುವಾಗಿ ಇರ್ತಾನೆ ಹೊರತು ಅವನು ಯಾವುದು ತೀವ್ರತ್ವಕ್ಕೆ, ತೀವ್ರ ಹಿಂದುತ್ವವಾದಕ್ಕೆ ಆ ವಾದಿಯಾಗಿ ಬದುಕುವುದಿಲ್ಲ ಎಂಬುದನ್ನು ನಾವು ತಿಳ್ಕೋಬಹುದು. ಯಾಕಂದರೆ ನಾವು ಮಹಾಭಾರತವನ್ನು ನೋಡಿ ಅಥವಾ ನಮ್ಮ ರಾಮಾಯಣವನ್ನು ನೋಡಿ, ರಾಮಾಯಣದಲ್ಲಿ ರಾಮ ಯಾವ ರೀತಿಯ ಒಂದು ಶಾಂತ ಸ್ವಭಾವವನ್ನು, ಅವರನ್ನು ಸಹ, ಆ ಶ್ರೀರಾಮನ್ನು ಸಹ ಈಗ ಒಬ್ಬ ತೀವ್ರ ಹಿಂದುತ್ವವಾದಕ್ಕೆ ತಗೊಂಬಂದ್ಬಿಟ್ಟು ಅವರ ಮುಖಭಾವವನ್ನು ಯಾವಾಗ ನೋಡುವುದು, ನಾನು ಮೊದಲಿಂದಲೂ ನೋಡ್ತಿರುವಂತಹ ಫೋಟೋಗಳಲ್ಲಿ ಶ್ರೀರಾಮನ ಮುಖ ಸೌಮ್ಯ ಭಾವದಿಂದಿತ್ತು. ಈಗ ನಾವು ಅವರ ಫೋಟೋವನ್ನು ನೋಡಿದರೆ ಅವರು ರೌದ್ರ ಭಾವದಲ್ಲಿರುವುದನ್ನು ನೋಡ್ತೇವೆ. ಅಂದರೆ ಶ್ರೀರಾಮನನ್ನು ಸಹ ಅವರು ಬದಲಾಯಿಸಿಬಿಟ್ರು. ಶ್ರೀರಾಮಚಂದ್ರ ಈಗ ಅವರ ಲೆಕ್ಕದಲ್ಲಿ ಯಾವುದೋ ಒಂದು ಸೇಡು ತೀರಿಸಿಕೊಳ್ಳುವ ವ್ಯಕ್ತಿ ಅಂತಾಗಿದ್ದಾರೆ. ಅದಕ್ಕಾಗಿ ಯಾವುದಕ್ಕೂ ಹೇಳು ಜೈ ಶ್ರೀರಾಮ್ ಅಂತ ಹೇಳ್ತಾನೆ ಹೋಗ್ತಾರೆ ಅವರು. ನಾವು ಶಾಂತವಾಗಿರಬೇಕು, ಯಾರನ್ನೂ ಹೊಡೆಯಬಾರ್ದು, ಬಡಿಬಾರ್ದು. ನಮ್ಮತನವನ್ನು ನಾವು ನಮ್ಮದೇ ಆದ ರೀತಿಯಲ್ಲಿ ಅಹಿಂಸಾ ಮಾರ್ಗದಲ್ಲಿ ನಾವು ಕೇಳಿ ಅದಕ್ಕೆ ನ್ಯಾಯವನ್ನು ಪಡೆಯಬೇಕು ಎಂಬಂಥ ಯೋಚನೆ ಬಿಟ್ಟುಬಿಟ್ಟು ಈಗ ಕೆಲವು ತೀವ್ರ ಹಿಂದುತ್ವವಾದ ಅಥವಾ ತೀವ್ರ ಮುಸ್ಲಿಂ ವಾದ ಇವರೆಲ್ಲವೂ ಸಹ ಸುಮ್ಮನೆ ಜನರನ್ನು ಹೊಡೆಯುವುದು, ಸಾಯಿಸುವಂತಹ ಮಟ್ಟಕ್ಕೆ ಬೆಳೆದಿದೆ. ಸ್ವಾತಂತ್ರ್ಯವನ್ನು ನಾವು ಅಪೇಕ್ಷೆ ಪಟ್ಟಿದ್ದು ಯಾಕೆ? ಎಲ್ಲರೂ ಶಾಂತಿ ನೆಮ್ಮದಿಯಿಂದ ಸುಖವಾಗಿರಬೇಕೆಂಬ ಒಂದೇ ಉದ್ದೇಶದಿಂದ ನಾವು ಸ್ವಾತಂತ್ರ್ಯ ಬೇಕು ಎಂದು ಅಪೇಕ್ಷೆ ಪಟ್ಟು ಸ್ವಾತಂತ್ರ್ಯಕ್ಕಾಗಿ ನಮ್ಮ ಹಿರಿಯರು ಬೇಕಾದಷ್ಟು ಹೋರಾಟ ಮಾಡಿದರು. ಆದರೆ ಈಗೇನಾಗಿದೆ? ನಾವು ನೆಮ್ಮದಿಯಿಂದ ಇದ್ದೇವೆ, ಶಾಂತವಾಗಿದ್ದೇವೆ, ನಮ್ಮ ಜೀವನ ಮಟ್ಟ ಯಾವ ರೀತಿಯಾಗಿದೆ ಅದನ್ನೆಲ್ಲ ನಾವು ಯೋಚನೆ ಮಾಡಬೇಕು. ಯಾಕಂದರೆ ನೆಮ್ಮದಿ ಶಾಂತಿ ಅನ್ನೋದು ಈ ತೀವ್ರ ಹಿಂದುತ್ವವಾದಿ ಹಾಗೂ ತೀವ್ರ ಮುಸ್ಲಿಂವಾದಿಗಳು ಅಂದರೆ ಅಂಧಾಭಿಮಾನಿಗಳು, ಅಂಧ ದೇವಭಕ್ತರು, ಅಂದರೆ ಅವರಿಗೆ ಯೋಚನೆ ಮಾಡುವಂತಿಲ್ಲ. ನಮ್ಮ ಪುರಾಣಗಳಲ್ಲಿ ಏನು ಹೇಳಿದೆ, ನಮ್ಮ ಕುರಾನಲ್ಲಿ ಹೇಳಿದೆ, ಬೈಬಲಲ್ಲಿ ಏನು ಹೇಳಿದೆ ಎಂಬುದನ್ನು ಅವರು ಯೋಚನೆ ಮಾಡುವುದೇ ಇಲ್ಲ. ನಾವು ಸೇಡು ತೀರಿಸ್ಕೋಬೇಕು, ನಾವು ಅವರ ಮೇಲೆ ಸೇಡು ತೀರಿಸ್ಕೋಬೇಕು, ಇವರ ಮೇಲೆ ಸೇಡು ತೀರಿಸ್ಕೋಬೇಕು. ಇಂತಹ ಒಂದು ಭಾರತವನ್ನು ಸ್ವಾತಂತ್ರ್ಯಕ್ಕೆ ಹೋರಾಡಿದಂತಹ ನಮ್ಮ ಹಿರಿಯರು ಯಾರೂ ಕನಸಿನ ಮನಸ್ಸಿನಲ್ಲೂ ಯೋಚನೆ ಮಾಡಿರಲಿಲ್ಲ. ಎಲ್ಲರೂ ಸುಖವಾಗಿರಬೇಕು, ಶಾಂತವಾಗಿರಬೇಕು, ನೆಮ್ಮದಿಯಿಂದ ಇರಬೇಕು, ಅವರಿಗೆ ಬೇಕಾದ ರೀತಿಯಲ್ಲಿ ಅವರು ಜೀವನ ಮಾಡಬೇಕು, ಇತರರಿಗೆ ತೊಂದರೆ ಕೊಡಬಾರ್ದು, ನೆರೆಹೊರೆಯರನ್ನು ಸ್ನೇಹ ಭಾವದಿಂದ ನೋಡಬೇಕು ಎಂಬ ಒಂದೇ ಕಲ್ಪನೆಯಿಂದ ನಾವು ಅಭಿವೃದ್ಧಿ ಆಗ್ತೇವೆ, ನಾವು ಉತ್ತಮವಾದ ಜೀವನ ನಡೆಸುತ್ತೇವೆ ಒಂದೇ ಒಂದು ಕನಸನ್ನು ಕಂಡಿದ್ದರು. ಆ ಕನಸು ಈಗ ನನಸಾಗಿಲ್ಲ ಎಂಬುದು ಅನಿಸುತ್ತಾ ಇದೆ. ಯಾಕಂದರೆ ಈಗಿನ ಕೆಲವು ಗುಂಪುಗಳಿಂದಾಗಿ, ಸಂಘಗಳಿಂದಾಗಿ, ಯಾವುದೇ ಆಗಲಿ ಜಾತಿಯಲ್ಲಿ ಮುಸ್ಲಿಂ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಯಾವುದೇ ಜಾತಿ ಆಗಲಿ ಅಥವಾ ಕ್ರಿಶ್ಚಿಯನ್ ಆಗಿರ್ಬೋದು, ಯಾವುದೇ ಜಾತಿಯಲ್ಲಿ ಗುಂಪುಗಾರಿಕೆ ಅಥವಾ ತೀವ್ರತೆ ಅಂದರೆ ಹಿಂದುತ್ವ, ತೀವ್ರ ಹಿಂದುತ್ವ, ತೀವ್ರ ಮುಸ್ಲಿಮು, ತೀವ್ರ ಕ್ರಿಶ್ಚಿಯನ್ ಯಾರೇ ಆಗಲಿ ಅವರು ಇನ್ನು ಸಿಖ್ಗಳಿದಾರಲ್ಲ, ಸಿಖ್ಗಳು ಸಹ ತೀವ್ರ ಕೆಲವು ಭಯೋತ್ಪಾದಕರಾಗಿ ಮಾರ್ಪಡುವಂತಹ ಸಾಧ್ಯತೆ ಇದೆ. ಇಂತಹ ವಿಚಾರಗಳಿಂದ ಈ ಭಯೋತ್ಪಾದನೆ ಹುಟ್ಟಿದ್ದು ಯಾಕಾಗಿ ಹುಟ್ಟಿತು, ಇದರ ಹಿನ್ನೆಲೆ ಏನು, ಇದಕ್ಕೆ ಕೆಲವರು ಪ್ರಚೋದನೆ ಕೊಡ್ತಿದ್ದಾರೆ ಎಂಬುದನ್ನು ಅರ್ಥ ಮಾಡಿಕೊಂಡ ನಮ್ಮ ಗಾಂಧೀಜಿ ಕಂಡ ಕನಸು, ನೆಹರು ಅವರು ಕಂಡ ಕನಸು, ಸುಭಾಷ್ ಚಂದ್ರ ಬೋಸ್ ಕಂಡ ಕನಸು, ಅಂಬೇಡ್ಕರ್ ಕಂಡ, ವಲ್ಲಭಾಯ್ ಪಟೇಲ್ ಅಂದುಕೊಂಡ ರೀತಿ, ಇದೆಲ್ಲವನ್ನು ನಾವು ನೆನಪು ಮಾಡುವಾಗ ಇಂತಹ ಒಂದು ರೀತಿಯಲ್ಲಿ ನಮ್ಮ ದೇಶದಲ್ಲಿ ಕನಸು ಕಾಣಲು ಸಾಧ್ಯವಾಗಿದೆಯೇ, ಕನಸು ಕಂಡು ನಿಜವಾಗಿದೆಯೇ ಎಂಬುದನ್ನು ನಾವು ತಿಳಿಯಬೇಕು. ಇಂತಹ ತುಂಬ ಹೇಳಕ್ಕೆ ಹೋದರೆ ತುಂಬ ಆಗುತ್ತೆ, ತುಂಬ ವಿಷಯಗಳಿವೆ. ಅಂಥ ವಿಚಾರ ಮುಂದಿನ ವಿಡಿಯೋಗಳು ಹೇಳ್ತಾ ಹೋಗ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಅದೇ ರೀತಿ ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube ಚಾನಲಲ್ಲಿ ಯಾವುದೇ ಹೊಸ ವಿಡಿಯೋ ಬರ್ತವೆ, ಮೊಬೈಲಿಗೆ ನೋಟಿಫಿಕೇಶನ್ ಬರೋದ್ರಿಂದ ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಬೇಕೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನ ಅಭಿವೃದ್ಧಿ ಆಗ್ತೀರಿ, ಯಶಸ್ವಿ ಆಗುತ್ತೀರಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.